ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಉತ್ತರಕನ್ನಡ ಜಿಲ್ಲೆಯ ಶ್ರೇಷ್ಠ ಚಮ್ಮಾರ ವಿಶ್ವನಾಥ್ ನಿಧನ. ಅಟೋ ಸ್ಟ್ಯಾಂಡ್ಗಾಗಿ ಅಟೋದಾರರ ನಡುವೆ ಮಾತಿನ ಚಕಮಕಿ...ಸಹಾಯಕ ಆಯುಕ್ತರಿಗೆ ಮನವಿ ನೀಡಿದ ಹೊಸ ಅಟೋದಾರರು. ಗುಜರಿ ಹಾರಿಸುವವರ ಬಗ್ಗೆ ಎಚ್ಚರ ವಹಿಸುವಂತೆ ಪೊಲೀಸರಿಗೆ ಆಗ್ರಹ ಮಾಡಿರುವ ಸಾರ್ವಜನಿಕರು. ಭತ್ತ ಬಿತ್ತನೆಗೆ ಹೊಸ ವಿಧಾನ ಅಳವಡಿಸಿರುವ ದನಗನಹಳ್ಳಿ ರೈತರು. ದೇವಿಕೆರೆ ಉದ್ಯಾನವನಕ್ಕೆ 8 ಕಸದ ತೊಟ್ಟಿ ಅಳವಡಿಸಿರುವ ನಗರಸಭೆ...ಇದರ ಪ್ರಯೋಜನ ಪಡೆಯಬೇಕೆಂದ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೆರೆ. ಬ್ರೇಕಿಂಗ್ ಇಂಪ್ಯಾಕ್ಟ್ ಕೆಲಸ ಫರಪೆಕ್ಟ್...ವಿದ್ಯುತ್ ತಂತಿಗೆ ಸುತ್ತಿದ ಬಳ್ಳಿ ತೆಗೆದಿರುವ ಹೆಸ್ಕಾಂ. ದೇವಿಕೆರೆ ಉದ್ಯಾನವನಕ್ಕೆ ಮನೆಯ ತ್ಯಾಜ್ಯ ಎಸೆಯುವ ಕೆಲ ಬುದ್ಧಿವಂತರು ದರಿದ್ರ ಜನಗಳು...ಸ್ಥಾಯಿ ಸಮಿತಿಯ ಅಧ್ಯಕ್ಷ ರಾಘು ಶೆಟ್ಟಿ. ಮತ್ತು ಬಾವಿ ಕುಸಿದು ವರ್ಷವಾದರೂ ದುರಸ್ತಿಪಡಿಸುವ ಗೋಜಿಗೆ ಹೋಗದೆ ಗ್ರಾಮಸ್ಥರ ಕೆಂಗಣ್ಣಿಗೆ ಗುರಿಯಾಗಿರುವ ಗುಡ್ನಾಪುರ ಪಂಚಾಯಿತಿ. ಜೀವನದುದ್ದಕ್ಕೂ ಚರ್ಮಗಾರಿಕೆಯನ್ನೇ ವೃತ್ತಿಯಾಗಿಸಿಕೊಂಡು ತಾನೊಬ್ಬ ಶ್ರೇಷ್ಠ ಚಮ್ಮಾರನೆನಿಸಿಕೊಂಡಿದ್ದ ಕಾಯಕ ಜೀವಿ ಸಿರಸಿಯ ವಿಶ್ವನಾಥ್ ಗುತ್ಯ ಜೋಗ್ಲೇಕರ್ ಇಂದು ಬೆಳಗ್ಗೆ ನಿಧನರಾದರು. ಬಾಪೂಜಿ ನಗರದ ನಿವಾಸಿಯಾಗಿದ್ದ ಮೃತರು ಪತ್ನಿ, ಓರ್ವ ಪುತ್ರ, ಮೂವರು ಪುತ್ರಿಯರು ಮತ್ತು ಬಂಧು ಬಳಗದವರನ್ನು ಅಗಲಿದ್ದಾರೆ. ಚಮ್ಮಾರಿಕೆ ವೃತ್ತಿಯಿಂದ ಪಾದರಕ್ಷೆಗಳನ್ನು ಮಾಡುತ್ತಿದ್ದ ಅವರು ಇಂದಿನ ಮುಂದುವರಿದ ತಾಂತ್ರಿಕ ಯುಗದಲ್ಲಿಯೂ ಕೂಡ ತಾವೇ ಚರ್ಮವನ್ನು ತಂದು ಅದನ್ನು ಕುಣಿಯಲ್ಲಿ ಹದ ಮಾಡಿ ವಿವಿಧ ರೀತಿಯ ಪಾದರಕ್ಷೆಗಳನ್ನು ಮಾಡುವುದರಲ್ಲಿ ಹೆಸರು ಮಾಡಿದ್ದರು. ಹೀಗೆ ಚರ್ಮವನ್ನು ತಾವೇ ಹದ ಮಾಡಿ ಪಾದರಕ್ಷೆ ಮಾಡುವುದರಲ್ಲಿ ಇಡೀ ಜಿಲ್ಲೆಯಲ್ಲೇ ಇವರೊಬ್ಬರೇ ಆಗಿದ್ದರು. ಇವರ ಈ ಸೇವೆಯನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದೆ. ಮೃತರು ಮಾರಿಗುಡಿ ದೇವಸ್ಥಾನಕ್ಕೆ ತೆರಳುವ ರಸ್ತೆಯಲ್ಲಿರುವ ಕಾಮತ್ ಹೋಟೆಲ್ ಹತ್ತಿರ ಪಾದರಕ್ಷೆ ಅಂಗಡಿ ನಡೆಸುತ್ತಿದ್ದರು. ಇವರ ನಿಧನದಿಂದ ಪರಿಶಿಷ್ಟ ವರ್ಗದ ಬಾಂಧವರು ಓರ್ವ ಶ್ರೇಷ್ಠ ಚಮ್ಮಾರನನ್ನು ಕಳೆದುಕೊಂಡಂತಾಗಿದೆ.
ಅಟೋ ಸ್ಟ್ಯಾಂಡ್ಗಾಗಿ ಅಟೋದಾರರ ನಡುವೆ ಮಾತಿನ ಚಕಮಕಿ ನಡೆದ ಘಟನೆ ಸಿರ್ಸಿಯಲ್ಲಿ ನಡೆದಿದ್ದು, ಈ ಘಟನೆ ಈಗ ಸ್ಟೇಷನ್ ಮೆಟ್ಟಿಲೇರಿದೆ. ಘಟನೆ ನಡೆದಿದ್ದು ಸಿರ್ಸಿಯ ಶಿವಾಜಿ ಚೌಕ್ ಹತ್ತಿರದ ರಾಯರಪೇಟೆಗೆ ಹೋಗುವ ಮಾರ್ಗದಲ್ಲಿ. ಹೊಸ ಆಟೋದಾರರು ಈ ಮಾರ್ಗದಲ್ಲಿ ಸ್ಟ್ಯಾಂಡ್ ಮಾಡುತ್ತೇನೆ ಎಂದು ಬಂದಾಗ ಅಲ್ಲೇ ಸುತ್ತಮುತ್ತಲಿದ್ದ ಆಟೋದಾರರು ಮತ್ತು ಹೊಸ ಆಟೋದಾರರ ನಡುವೆ ಮಾತಿನ ಚಕಮಕಿ ಶುರುವಾಗಿದೆ. ಮಾತಿಗೆ ಮಾತು ವಿಕೋಪಕ್ಕೆ ಹೋಗುವ ಸಂದರ್ಭಕ್ಕೆ ಬಂದಾಗ ಸಂಚಾರಿ ಪೊಲೀಸರು ಮಧ್ಯಸ್ಥಿಕೆ ವಹಿಸಿ ಬಿಸಿಯಾಗಿದ್ದ ವಾತಾವರಣ ತಿಳಿಗೊಳಿಸಿದರು. ಇದೀಗ ಹೊಸ ಆಟೋದಾರರು ಎಸಿ ಕಚೇರಿಗೆ ಮನವಿ ನೀಡಿದ್ದು, ಪರ್ಮಿಟ್ ಹೊಂದಿರುವ ನಮಗೆ ಆಟೋ ಸ್ಟ್ಯಾಂಡ್ಗೆ ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. ಕಚೇರಿ ವ್ಯವಸ್ಥಾಪಕ ಡಿಆರ್ ಬೆಳ್ಳಿಮನೆ ಮನವಿ ಸ್ವೀಕರಿಸಿದರು. ಹಕ್ಕಿಪಿಕ್ಕಿ ಜನಾಂಗದ ಇವರು ಪ್ಲಾಸ್ಟಿಕ್, ಹಳೆ ಕಬ್ಬಿಣ, ಹಳೆ ತಗಡು ಆರಿಸುವ ನೆಪದಲ್ಲಿ ಯಾರಿಗೂ ಹೇಳದೆ ಕೇಳದೆ ಮನೆಯ ಕಾಂಪೌಂಡ್ ಹಾರಿ ಮನೆಯ ಆವಾರದಲ್ಲಿದ್ದ ಹಳೆಯ ವಸ್ತುಗಳನ್ನು ಹೇಗೆ ಕದ್ದು ಸಾಗಿಸುತ್ತಿದ್ದಾರೆ ನೋಡಿ. ಇದು ನಡೆದಿದ್ದು ಸಿರ್ಸಿ ಯಲ್ಲಾಪುರ ರಸ್ತೆಯಲ್ಲಿರುವ ಆಶಾಪ್ರಭು ಆಸ್ಪತ್ರೆ ಮುಂಭಾಗದಲ್ಲಿರುವ ಟೈರ್ ಅಂಗಡಿ ಪಕ್ಕದ ಮನೆಯಲ್ಲಿ. ಪೊಲೀಸರು ಇಂಥವರ ಬಗ್ಗೆ ಎಚ್ಚರಿಕೆ ವಹಿಸಬೇಕಾದ ಅಗತ್ಯತೆ ಇದೆ.
ಉತ್ತರಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಭತ್ತ ಬಿತ್ತನೆಗೆ ಹೊಸ ವಿಧಾನ ಅಳವಡಿಸಿದ ಸಿರ್ಸಿ ತಾಲೂಕಿನ ದನಗನಹಳ್ಳಿ ರೈತರು ಒಂದು ತಾಸಿನಲ್ಲಿ ಎಕರೆಗೂ ಹೆಚ್ಚು ವಿಸ್ತೀರ್ಣದ ಬಿತ್ತನೆ ಮಾಡಿ ಸಮಯ ಉಳಿಸುವುದರ ಜೊತೆಗೆ ರೈತರಿಗೆ ಖರ್ಚು ಕೂಡ ಈ ಹೊಸ ವಿಧಾನದಿಂದ ಕಡಿಮೆಯಾಗಲಿದೆ. ದಿನಕ್ಕೆ 10 ಎಕರೆ ಬಿತ್ತನೆ ಮಾಡಬಹುದಾದ ಈ ಸಾಧನಕ್ಕೆ ಗಂಟೆಗೆ 1200 ರೂಪಾಯಿಗಳಲ್ಲಿ 1 ಎಕರೆ ಭತ್ತ ಬಿತ್ತನೆ ಮಾಡಬಹುದು. ಇದು ರೈತರಿಗೆ ಹೆಚ್ಚಿನ ಅನುಕೂಲ ಆಗಲಿದೆ. ದನಗನಹಳ್ಳಿ ಗ್ರಾಮವೊಂದರಲ್ಲಿ 10ಕ್ಕೂ ಹೆಚ್ಚಿನ ರೈತರು ಟ್ರ್ಯಾಕ್ಟರ್ಗಳಿಗೆ ಈ ಸಾಧನವನ್ನು ಅಳವಡಿಸಿಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಬಸವರಾಜ್ ದನಗನಹಳ್ಳಿ, ತಾಲೂಕು Sirsi, mobile number 9632707009 ಇವರನ್ನು ಸಂಪರ್ಕಿಸಬಹುದಾಗಿದೆ. ಸಿರ್ಸಿ ನಗರದ ಉದ್ಯಾನವನಗಳಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ನಗರಸಭೆಯ 15ನೇ ಹಣಕಾಸಿನ ಯೋಜನೆಯಡಿಯಲ್ಲಿ 15 ಕಸದ ತೊಟ್ಟಿಗಳನ್ನು ಖರೀದಿಸಲಾಗಿದ್ದು, ಅದರಲ್ಲಿ 8 ಕಸದ ತೊಟ್ಟಿಗಳನ್ನು ನಗರದ ಹೃದಯ ಭಾಗದಲ್ಲಿರುವ ದೇವಿಕೆರೆ ಉದ್ಯಾನವನದಲ್ಲಿ ಅಳವಡಿಸಲಾಗಿದೆ. ಉಳಿದ ಕಸದ ತೊಟ್ಟಿಗಳನ್ನು ಅವಶ್ಯ ಇರುವ ಉದ್ಯಾನವನದಲ್ಲಿ ಅಳವಡಿಸಲಾಗುವುದು. ಸಾರ್ವಜನಿಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನಗೇರಿ ದೇವಿಕೆರೆ ಉದ್ಯಾನವನದಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ರಾಘು ಶೆಟ್ಟಿ, ಮಾಜಿ ಅಧ್ಯಕ್ಷ ಕುಮಾರ್ ಬೋರ್ಕರ್, ಸದಸ್ಯರುಗಳಾದ ಆನಂದ್ ಸಲೇರ್, ಗಣಪತಿ ನಾಯ್ಕ್, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್, ಕಂದಾಯ ಅಧಿಕಾರಿ RM Vernekar ಉಪಸ್ಥಿತರಿದ್ದರು.
ನಗರಸಭೆಯ 24-25ನೇ ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ನಾವು ದೇವಿಕೆರೆಯ ಏನು ಕೆರೆ ಪಾರ್ಕ್ ಅಂತ ಮಾಡಿದ್ದೇವೆ. ಅಲ್ಲಿ ನಾವು ಇವತ್ತು ಕಸದ ತೊಟ್ಟಿ, ಹಸಿ ಕಸ ಮತ್ತು ಒಣ ಕಸದನ್ನು ಅಳವಡಿಸೋದು ಇವತ್ತು ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಇಲ್ಲಿ 8ನ್ನು ಅಳವಡಿಸ್ತಾ ಇದ್ದೇವೆ. ಒಟ್ಟು ನಾವು 15ನ್ನು 17ನ್ನು ತರಿಸಿದ್ದೇವೆ. ಮತ್ತು ಅವಶ್ಯಕತೆ ಎಲ್ಲುಂಟು ಅಂತ ನೋಡಿ ಮರಾಠಿಗೊಪ್ಪದ ಅಮರ್ ಜವಾನ್ ಪಾರ್ಕಲ್ಲಿ ಒಂದು 2 ಅಳವಡಿಸ್ಬೇಕಂತ ಮಾಡಿದ್ದೇವೆ. ಮತ್ತೆ ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಅಳವಡಿಸ್ತೇವೆ. ಮತ್ತು ಇಲ್ಲಿಯೂ ಅದನ್ನು ನೋಡಿ ಕೋಟೆ ಕೆರೆಗಳಲ್ಲಿ ಮುಂದಿನ ದಿವಸದಲ್ಲಿ ಅಲ್ಲಿ ಅಭಿವೃದ್ಧಿ ಆದ ನಂತರ ಅಳವಡಿಸ್ಬೇಕಂತ ಇದ್ದೀವಿ. ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಈ ಪಾರ್ಕಿಂಗ್, ಈ ಕೆರೆಗೆ ಯಾರು ವಾಯು ವಿಹಾರಕ್ಕೆ ಬರ್ತೀರಿ ಅವ್ರು ದಯವಿಟ್ಟು ಇದನ್ನು ಉಪಯೋಗ ಪಡ್ಕೋಬೇಕು. ಅಂದರೆ ಹಸಿ ಕಸ ಒಣ ಕಸನ ಅದರಲ್ಲೇ ಹಾಕಿ ಕೆರೆ ಸ್ವಚ್ಛತೆಯನ್ನು ಕಾಪಾಡೋ ಜೊತೆಗೆ ತಮ್ಮ ಆರೋಗ್ಯ ಜೊತೆ ಕೆರೆ ಸ್ವಚ್ಛತೆ ಕಾಪಾಡೋದ್ರಿಂದ ಸಿರ್ಸಿ ನಗರಸಭೆ ಜೊತೆಗೆ ತಾವು ಕೈ ಜೋಡಿಸಿದಾಗ ಆಗತ್ತೆ. ಈಗ ರವಿವಾರ ಹೊರತುಪಡಿಸಿ ಪ್ರತಿದಿನ ಮನೆಗೂ ಕಸದ ಗಾಡಿ ಬರ್ತಾ ಇದೆ. ಆದ್ದರಿಂದ ಆದಷ್ಟು ಕಸದ ಗಾಡಿಗೆ ಕಸಗಳನ್ನು ಹಾಕಿ ಸಿರ್ಸಿ ನಗರ ಸುಂದರಗೊಳಿಸಿ ಸ್ವಚ್ಛಗೊಳಿಸುವಲ್ಲಿ ತಮ್ಮ ಪಾತ್ರನೂ ಇದೆ. ಸಾರ್ವಜನಿಕರು ನಗರಸಭೆ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸಿರ್ಸಿ ತಾಲೂಕಿನ ಹೆಗಡೆಕಟ್ಟ ಸಾಲ್ಕಣಿ ರಸ್ತೆಯಲ್ಲಿ 11 ಕೆವಿ ವಿದ್ಯುತ್ ತಂತಿಗೆ ಸುತ್ತಿ ಅಪಾಯಕ್ಕೆ ಎಡೆ ಮಾಡುತ್ತಿದ್ದ ಬಳ್ಳಿ ಮತ್ತು ಗಿಡಗಂಟಿಗಳನ್ನು ಹೆಸ್ಕಾಂ ಸಿಬ್ಬಂದಿಗಳು ತೆರವುಗೊಳಿಸುವುದರ ಮೂಲಕ ಸಾರ್ವಜನಿಕರ ಮನವಿಗೆ ಸ್ಪಂದಿಸುವಂತಹ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಗ್ರಾಮಸ್ಥರು ಹೆಸ್ಕಾಂಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಈ ಬಗ್ಗೆ ರಾಜ್ ಬಿಗ್ ಬ್ರೇಕಿಂಗ್ ಹೆಸ್ಕಾಂನ ಗಮನ ಸೆಳೆದಿತ್ತು. ಸಿರ್ಸಿ ದೇವಿಕೆರೆ ಉದ್ಯಾನವನಕ್ಕೆ ವಾಯುವಿಹಾರಕ್ಕೆಂದು ಬರುವ ಕೆಲವು ಬುದ್ಧಿವಂತರು ಮನೆ ತ್ಯಾಜ್ಯವನ್ನು ತಂದು ದೇವಿಕೆರೆ ಉದ್ಯಾನವನದ ಕಸದ ತೊಟ್ಟಿಗೆ ತಂದು ಹಾಕಿ ಉದ್ಯಾನವನದ ಪರಿಸರಕ್ಕೆ ಧಕ್ಕೆ ತರುತ್ತಿದ್ದಾರೆ. ಅವಿದ್ಯಾವಂತರೇ ಕಸ ಎಸೆಯುವಾಗ ಒಮ್ಮೆ ವಿಚಾರ ಮಾಡುವ ಪರಿಸ್ಥಿತಿ ಬಂದಿರುವಾಗ ಈ ಬುದ್ಧಿವಂತರು ಮಾತ್ರ ಇಂತಹ ಹೊಲಸು ಕೆಲಸವನ್ನು ಮುಲಾಜಿಲ್ಲದೆ ಮಾಡುತ್ತಿದ್ದಾರೆ. ದಯವಿಟ್ಟು ಇಂತಹ ನೀಚ ಕೆಲಸವನ್ನು ಯಾರು ಮಾಡದೆ ಮನೆ ಕಸವನ್ನು ಮನೆಗೆ ಬರುವ ನಗರಸಭೆಯ ಕಸದ ಗಾಡಿಗೆ ನೀಡಬೇಕೆಂದು ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘು ಶೆಟ್ಟಿ ಮನವಿ ಮಾಡಿದ್ದಾರೆ.
ಅಧ್ಯಕ್ಷನಾಗಿ ಈ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ, ಇಲ್ಲಿ ವಾಯುವಿಹಾರಕ್ಕೆ ಬರೋರು ಕೆಲವರು ವಿದ್ಯಾವಂತರೇ ಮನೆ ಕಸ ಅಂತಂದು ಇಲ್ಲಿ ಕಸದ ಬುಟ್ಟಿಲಿ ಒಗಿತಾ ಇದ್ದಾರೆ. ಅವ್ರಿಗೆ ಯಾವ ರೀತಿ ಏನು ಹೇಳ್ಬೇಕಂತಾನೆ ಗೊತ್ತಲ್ಲ. ಅವಿದ್ಯಾವಂತರು ಕೂಡ ಒಂದು ಕಸನ ಈಗ ಎತ್ತಿ ಕಸದ ಬುಟ್ಟಿ ಹಾಕುವಂತ ನಮ್ಮಲ್ಲಿ ಶಿಷ್ಟಾಚಾರ ಬಂದಿದೆ ಈಗ ಮೋದಿಯವರಿಂದಾಗಿ. ಈಗ ಆದರೂ ಕೂಡ ಮನೆ ಕಸ ಅಂತಂದು ಇಲ್ಲೆಲ್ಲ ಒಗೆದು ಇದು ಮಾಡ್ತಿದ್ದಾರೆ. ದಯವಿಟ್ಟು ಇದನ್ನು ಕೇಳಿದವ್ರು ತಿಳ್ಕೊಳ್ಳಿ. ನೀವು ಏನಾದರೂ ನಿಮಗೆ ಶಿಕ್ಷಣ ಅಂತ ಕೊಟ್ಟಿದ್ದಿದ್ರೆ ನೀವು ಒಂದು ಒಳ್ಳೆ ರೀತಿಯಿಂದ ಮಾಡಬೇಕು. ನಿಮ್ಮ ಕಸನ ನೀವು ದಿನಾಲೂ ನಮ್ಮ ನಗರಸಭೆ ಗಾಡಿ ಮನೆ ಮಾರ್ಲಿಕ್ಕೆ ಬರ್ತದೆ, ಅಂಥದ್ರಲ್ಲೂ ಇಲ್ಲಿ ತಂದು ಒಗಿತೀರ ಅಂದರೆ ನೀವು ಎಂಥ ದರಿದ್ರದವ್ರು ಇರಬೇಕು ಅನ್ನಿಸ್ತಾ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅದು ನೀನು ಯಾವತ್ತೂ ಮಾಡಬೇಡಿ. ಈ ಮೂಲಕ ನಿಮ್ಮ ಮೀಡಿಯಾ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಇಷ್ಟಲ್ಲ, ಇದ್ರ ಜೊತೆಗಿಲ್ಲ ಅನೈತಿಕ ಚಟುವಟಿಕೆ ಕೂಡ ನಡೀತಾ ಉಂಟಿಲ್ಲಿ. ಈ ಬಗ್ಗೆ ಪೊಲೀಸರಿಗೂ ಗಮನ ಕೂಡ ತಂದ ಕಾಲೇಜ್ ವಿದ್ಯಾರ್ಥಿಗಳು ಶಾಲೆಗೆ ಕಾಲೇಜ್ ಹೋಗ್ತಾರ ಅಥವಾ ಇಲ್ಲಿ ಸುತ್ತಾಡ್ಲಿಕ್ಕೆ ಬರ್ತಾರೋ ಗೊತ್ತಾಗೋದಿಲ್ಲ.
ಇಲ್ಲ
ಅದಕ್ಕಾಗಿ ಇಲ್ಲಿ ಒಬ್ರು ವಾಚ್ಮ್ಯಾನ್ ನೇಮಕ ಮಾಡಿದ್ರೆ ಚೆನ್ನಾಗಿತ್ತು ಒಂದು ಸಾರ್ವಜನಿಕ ಆಗ್ರಹ ಉಂಟು.
ಇಲ್ಲ, ಅದ್ರ ಬಗ್ಗೆ ಇಲ್ಲ, ವಾಚ್ಮನ್ ನೇಮಕ ಮಾಡಲಿಕ್ಕೆ ನಮ್ಮಲ್ಲಿ ಸಿಬ್ಬಂದಿಗಳದ್ದು ಸಮಸ್ಯೆ ಇದೆ.
ಅದ್ರ ಬಗ್ಗೆ ನಾವು ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೇವೆ, ಅವರು ಮಾಡ್ತಾ ಇದ್ದಾರೆ.
ಪೊಲೀಸರಿಗೆ ನಾವು ಅದ್ರ ಬಗ್ಗೆ ಇನ್ಫಾರ್ಮ್ ಮಾಡ್ತಾ ಇರ್ತೇವೆ. ನಮ್ಮ ಈ ಸ್ಥಳೀಯ ಸಂಸ್ಥೆಯಲ್ಲಿ ಭೂತೇಶ್ವರ ಅಭಿವೃದ್ಧಿ ಮಂಡಳಿಯಿಂದಾಗಲಿ ಅವ್ರಿಗೆ ಪ್ರತಿ ಇದರಲ್ಲೂ ತಿಳಿಸ್ತಾ ಇದ್ದೇವೆ. ಅವರು ಬಂದು ಬಂದು ಮಾಡ್ತಾ ಇದ್ದಾರೆ. ಅವ್ರು ಬಂದವಾಗ ಇರುವುದಿಲ್ಲ, ಕೆಲವರು ಓಡೋಗ್ಬಿಡ್ತಾರೆ. ಅವರು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರು ತಿಳ್ಕೊಂಡು ಮಾಡ್ಬೇಕು ಇದನ್ನ ವಿದ್ಯಾರ್ಥಿಗಳು.
ಗುಡ್ನಾಪುರ ಪಂಚಾಯಿತಿ ವ್ಯಾಪ್ತಿಯ ಕತ್ರಿಗೊಪ್ಪೆ ಗ್ರಾಮದ ಸಾರ್ವಜನಿಕ ಬಾವಿ ಕುಸಿದು ವರ್ಷ ಕಳೆದಿದೆ. ಬಾವಿ ಕುಸಿತದಿಂದ ಈ ಗ್ರಾಮದ 10ಕ್ಕೂ ಹೆಚ್ಚಿನ ಮನೆಯವರು ಕುಡಿಯುವ ನೀರಿನ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಬಾವಿ ಸರಿಪಡಿಸಲು ಪಂಚಾಯಿತಿ ಗಮನಕ್ಕೆ ತಂದರೂ ಗ್ರಾಮಸ್ಥರ ಮನವಿಗೆ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕ್ಯಾರೆ ಮಾಡುತ್ತಿಲ್ಲ. ಬಾವಿ ಕಟ್ಟೆ ಕುಸಿದಿದ್ದರಿಂದ ಮಕ್ಕಳ ಪಾಲಿಗೆ ಯಮಕೂಪವಾಗುವ ಸಾಧ್ಯತೆ ಇದೆ. ಆದ್ದರಿಂದ ಕೂಡಲೇ ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ದುರಸ್ತಿಗೆ ಯೋಜನೆ ರೂಪಿಸಿ ಕಾಮಗಾರಿಗೆ ಚಾಲನೆ ನೀಡಬೇಕು. ಇಲ್ಲವಾದಲ್ಲಿ ಸಂಭವಿಸಬಹುದಾದ ಅನಾಹುತಕ್ಕೆ ಪಂಚಾಯಿತಿಯವರೇ ಜವಾಬ್ದಾರಿ ಹೊರಬೇಕು. ಕುಡಿಯುವ ನೀರಿನ ಬಾವಿಯಾಗಿದ್ದರಿಂದ ಆದ್ಯತೆ ಮೇಲೆ ಈ ಕೆಲಸ ಮಾಡಬೇಕು. ಇಲ್ಲವಾದಲ್ಲಿ ಪ್ರತಿಭಟನೆಯ ಬಿಸಿ ಅನುಭವಿಸಬೇಕೆಂದು ಆ ಭಾಗದ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ಇದು ಒಂದು ವರ್ಷ ಆಯ್ತು ಬಾವಿ ಬಿದ್ದು. ನಾನು ಪಂಚಾಯತಿಗೆ 2ರಿಂದ 3 ಸತಿ ಹೋಗಿ ಅರ್ಜಿನೂ ಕೊಟ್ಟಿದ್ದೀನಿ, ಎಲ್ಲದೂ ಮಾಡಿದ್ದೀನಿ. ಪ್ರತಿಯೊಂದು ಎರಡು ಮೂರು ಜನ ಸೇರಿ ಹೋಗಿದ್ದೀವಿ ನಾವು. ಇಲ್ಲಿ ಮನೆ ನೋಡಿದ್ರೆ ಅಲ್ಲಿ ಒಂದು ಹುಡುಗ ಬದುಕಿದ್ದಾನೆ, ಅದರಲ್ಲಿ ಬಿಡ ಮತ್ತು ಬದುಕಿದ್ದಾನೆ. ಅದು ಒಂದು ವರ್ಷ ಆಯ್ತು ನಾನು ಹೇಳಾಕತ್ತೀನಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಇದ್ದ ಮಾಡ್ತಾ ಇರ್ತಾರೆ. ಅದು ಬಿಟ್ಟರೆ ಮತ್ತೆ ಇಲ್ಲಿ ಬರಾಕ ಒಲ್ಲೆ ಅಂತಾರೆ ಅವ್ರು. ಬರ್ತಾರೆ, ಬರೀ ಟೇಪ್ ಹಿಡಿತಾರೆ, ಅಷ್ಟೇ ಹೋಗ್ತಾರೆ. ಬರ್ತಾರೋ ಬರೀ ಟೇಪ್ ಕಟ್ತಾರೋ, ಟೇಪ್ ಊಟ ನಿಂತಾರೆ, ಟೇಪ್ ಕಟ್ತಾರೆ, ಹೋಗ್ತಾರೆ ಅಷ್ಟೇ.
ಅಧ್ಯಕ್ಷರಿಗೆ ಎಲ್ಲ
ಅಷ್ಟು ಬಿಟ್ಟರೆ ಮತ್ತೇನಿಲ್ಲ ಇಲ್ಲಿ. ಒಂದು ವರ್ಷ ಆಯ್ತು, ನಮ್ಮ ಜವಾಬ್ದಾರಿ ಇಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.